ಬೇವಳ್ಳಿ ಮೇಲೆ.
ಬೇವಳ್ಳಿ ಮೇಲೆ 560 ಓಟ್ ಕೊಟ್ಟಿದ್ದಕ್ಕೆ.
ಹೌದು. ನೋ ನೋ, ಡಬಲ್ ಟೈಮ್ ಕೊಟ್ಟಿದ್ವಿ, ಒಂದಲ್ಲ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಕೋಚ್ ನಿರ್ದೇಶಕರು, ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಕಡೆಪಲ್ಲಿ ನಾಗರಾಜನವರೇ, ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರು, ಬಹುಶಃ ನನ್ನ ಬೆಳವಣಿಗೆಯಲ್ಲಿ ಕೂಡ ಬಹುಪಾಲು ಇರ್ತಕ್ಕಂಥ ನನ್ನ ಸ್ನೇಹಿತರು, ನಮ್ಮ ಪ್ರಾಣ ಸ್ನೇಹಿತರು ಅಂತ ಭಾಗ್ಯ 25 ವರ್ಷಗಳ ಒಂದು ಅನುಬಂಧ, ಒಂದು ಸಂಬಂಧ ಈ ಮನೆ ನನಗಿದೆ. ಹಾಗೂ ತಾಲೂಕಿನ ನಮ್ಮ ಇವರು ಹಾಗೂ ನಮ್ಮ ಶಂಕರಪ್ಪ ಅವರು, ನಮ್ಮ ಕಿರಣ್ ಅವರು, ನಮ್ಮ ಶ್ರೀರಾಮ್ ಅವರು, ನಮ್ಮ ಬಾಬು ಅವರು ಮತ್ತೆ ಎಲ್ಲ ಅಧ್ಯಕ್ಷರು, ಎಲ್ಲ ಊರಿನ ಜನ ಮುಂದೆ ಲಾಸ್ಟ್ ಇದೇ ತಿಂಗಳು, ಒಂದು ತಿಂಗಳಿಂದ ಒಂದೂವರೆ ತಿಂಗಳಿಂದ ಅಲ್ಲ, ಕಾಲ್ಬಾಯಿ ರೋಗಕ್ಕೆ ಕಾರ್ಯಕ್ರಮ ಮಾಡುವಾಗ ಹೇಳಿದೆ, ನಾನು ಕೂಡ ನಿಮ್ ಬೇವಳ್ಳರು ಅಂತ. ಸೊ ನನಗೇನು ಕೊಟ್ಟಿದ್ರು ಅವತ್ತು ಎರಡು ಹೇಳಿದ್ರು ಅವತ್ತು ನನಗೆ. ಏನ್ ಹೇಳಿದ್ರು? ಒಂದು CC road ಕಾವಲ್ಲ, ರಾಮಕೋಟಿಗೆ ಇದು ಕಾವಲ್ಲ, ಐಮಾಸ್ ಲೈಟ್ ಕಾವಲ್ಲ ಅಂತ ಹೇಳಿ. ಐಮಾಸ್ ಲೈಟು ಇವತ್ತು ಬಂದು ಉದ್ಘಾಟನೆ ಮಾಡಿ ಹೋಗ್ತಾ ಇದ್ದೀನಿ, ಅದರಲ್ಲಿ ಐಮಾಸ್ ಹಾಕೊಟ್ಟಿದ್ದೀನಿ. ಎರಡನೇದು ಬಾಬುಗೆ ಹೇಳ್ಬಿಟ್ಟಿದ್ದೀನಿ, ಬೋರ್ಡ್ ಸ್ಟಾರ್ಟ್ ಮಾಡ್ಕಪ್ಪ ಅಂತ ಹೇಳಿದ್ದೀನಿ. ಏನಕ್ಕೆ? ಏಪ್ರಿಲ್ 20ನೇ ತಾರೀಕು ರಾಮಕೋಟೆ ಗೊತ್ತು ಅದ 20 25 ಬರಲ್ಲ, ಏಪ್ರಿಲ್ ತಿಂಗಳಲ್ಲಿ ರಾಮಕೋಟೆ ಬರ್ತದೆ. ಆ ರಾಮಕೋಟೆ ಒಳಗಡೆ ಭಜನೆ ಇದು ನಿಮ್ಗೆ ಏನು ಬೆಡ್ ಹಾಕೊಡ್ಬೇಕು ಅದು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಇನ್ನು CC road ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗಾಗಲೇ ಬಂದಿದ ತಕ್ಷಣ ಹೇಳಿದ್ದಾರೆ, ಮಗ ಸೊಸೈಟಿ కావాలా, ఇంకా రెండు ఐమాస్ కావాలా, భజನೆ మండలి కావాలా, ఏం కావాలా, ದೇವಸ್ಥಾನ ಐಮಾಸ್ ಲೈಟು ಅಂತ ಹೇಳಿ, ವೆಟರ್ನರಿ ಕಾವಾಲ ಅಂತ ವೆಟರ್ನರಿ ಎಲ್ಲ ವ್ಯವಸ್ಥೆ ಹೇಳಿದ್ದಾರೆ. ಒಂದೊಂದೇ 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 ಕ್ರಮೇಣವಾಗಿ ಕಾರ್ಯಕ್ರಮ ನಾನು ಸ್ಟಾರ್ಟ್ ಮಾಡ್ಕೊಡ್ತೀನಿ. ಬಹುಶಃ ನಾನು 20 ವರ್ಷಗಳಿಂದ ನಿಮ್ಮ ಊರಿಗೆ ಬಂದಾಗ ಹಿಂಗಿತ್ತು ಊರು, ಇನ್ನೂ ಚೆನ್ನಾಗಿ ಅದನ್ನ ವ್ಯವಸ್ಥೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಏನೇ ನಾನು ಹೇಳ್ತೀನಿ ಎಲ್ಲವನ್ನು ನಡೆಸ್ಕೊಡ್ತೀನಿ. ಈಗಾಗಲೇ 25 ಕಡೆ ಈ ವಾರದಲ್ಲಿ ಐಮಾಸ್ ಲೈಟ್ ಹಾಕಿ 25 ಊರುಗಳಲ್ಲಿ, ಮತ್ತೆ 125 ಐಮಾಸ್ ಲೈಟು ನೆಕ್ಸ್ಟ್ ಮಂತ್ ಅಲ್ಲಿ ಏಪ್ರಿಲ್ ತಿಂಗಳಲ್ಲಿ ಇಡೀ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಯಾವ ಹಳ್ಳಿಗೆ ಹೋದ್ರು ಕೂಡ ಒಂದು ದೀಪ ಇಲ್ಲದೆ ಬೆಳಕಿಂದ ಊರು ಇರಬಾರ್ದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದ್ವಿ. ಸೊ ಅದರಿಂದ ತುಂಬಾ ಅಭಿವೃದ್ಧಿಗಳು ಸಾಕಷ್ಟು ಮಟ್ಟಿಗೆ ಒಂದು ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಸುಮಾರು ಡೈಲಿ ಪೂಜೆಗಳು ಮಾಡ್ಕೊಂಡ್ ಮಾಡ್ತಾ ಇದೀವಿ. ನೀವೇನು ನಿರೀಕ್ಷೆನ ಇಟ್ಟು ಒಂದು ಶಾಸಕನಾಗಿ ಮಾಡಿದ್ರಿ, ಅದನ್ನ ಖಂಡಿತವಾಗ್ಲೂ ನಾನು ಉಳಿಸ್ಕೊಂಡು ಹೋಗಿರ್ತಕ್ಕಂಥ ಜವಾಬ್ದಾರಿನ ನಾನು ಎತ್ಕೊಂತೀನಿ. ಸೊ ಅದರಿಂದ ಯಾಕಂದ್ರೆ ಇಷ್ಟೊತ್ತಲ್ಲಿ ಬಂದು ಕಾರ್ಯಕ್ರಮ ಮುಗಿಸಿ ಇವತ್ತು ಇನ್ನೊಂದು ಡಬಲ್ ಧಮಾಕ ಅಂತಂದ್ರೆ 25 ವರ್ಷದ ಮಹೋತ್ಸವ ಕಾರ್ಯಕ್ರಮವನ್ನ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೀರಿ. ಅದರ ಪರವಾಗಿ ನಾನು ನಮ್ಮ ಪತ್ರಕರ್ತರೊಬ್ಬರು ಕೇಳಿದ್ರಲ್ಲಿ ಏನಂತ, ಈ ಡೈರಿ ನಾನು ಕೇಳಿದ್ರು, ಡೈರಿನೇ ಮನೆ ನಾನು ಕೇಳು ಮೇಲೆ ನಾನು ಕೇಳೋದು ಅಷ್ಟು ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಒಂದು ವಿಷಯ ಹೇಳ್ತೀನಿ ಕೇಳಿ. ಯಾರಾದ್ರೂ ಒಂದು ಹೆಣ್ಣು ಕೂಡ ಬಂದಾಗ ದೊಡ್ಡವರು ಫಸ್ಟು ಬಾತ್ರೂಮ್ ಚೆಕ್ ಮಾಡ್ತಿದ್ರು. ಬಾತ್ರೂಮ್ ಕ್ಲೀನ್ అంటే అమ్మాయి క్లీన్ ఉంటుంది, క్లీన్ వస్తే ఊరికి వచ్చినప్పుడు ఊరికి ಬಂದಿದ್ದಾದ್ಮೇಲೆ ಈ ತರ ಒಳ್ಳೆ ಒಳ್ಳೆ ಹೈಟೆಕ್ ಬಿಲ್ಡಿಂಗ್ ಕಟ್ಕೊಂಡಿದ್ರೆ ಈ ಊರು ಒಗ್ಗಟ್ಟು ಚೆನ್ನಾಗಿದೆ ಅಂತ ಅರ್ಥ. ಸೊ ದಯವಿಟ್ಟು ಅರ್ಥ ಮಾಡಿ. ಸೊ ಹಿಂದಿನ ಕಾಲದಲ್ಲಿ ಆ ಹುಡುಗಿ ಹೋಗ್ಬೇಕಾದ್ರೆ ಪರಕೆ ಕಡ್ಡೆ ಹಾಕ್ತಿದ್ರಂತೆ, ಪರಕಡೆ ಅಂತ చెక్ చేయడానికి. ఏంటంటే ఆ పరకడ్డ ఎత్తే కట్టి పెడితే ఇది సంసారానికి లాయకం లెక్క, లేకుంటే లేదు లెక్క. అట్లా పెద్ద పెద్ద ఇంటర్వ్యూ చేస్తా ఉంటారు. ఈ ఊరికి వచ్చినప్పుడు ఆ వాతావరణము ఇది మీ ఒగ్గట్టు ఎట్లుందంటే చాలా బాగుంది. ఒగ్గట్టుగా పోండా, అభివృద్ధి విషయంలో అంతా ఒగ్గట్టుగా పోండా, చాలా అద్భుతమైన నాకు ఓటు ఇచ్చినారు. సో దానికోసం కాదు, ఈ ఊరంటే నాకు అభిమాన సంబంధం, దేవుళ్ళు అంటే విలువైన లెక్క సంబంధం ఉంది. అందుకోసం మీరు ఏమేమి కోరికిస్తారో అంత కోరికలు అయినంత బిరిన నేను చేసి పెడతాను. మీరేం నమ్మకం పెట్టుకుని నన్ను మా ఊరు బిడ్డలు గెలిపించినారో ఇడీ ముಳబాಗಿಲು ತಾಲೂకులో అభివృద్ధి కోసం నేను ఏం చేయడానికి రెడీ ఉన్నాను, నేను ఎవరు సలహా చేసుకున్నా రెడీ ఉన్నాను. నాకు అభివృద్ధి ముఖ్యం, సలహా ఎవరు ఇస్తారో ఇంపార్టెంట్ కాదు, నాకు అభివృద్ధి చాలా ముఖ్యము. సో ఇప్పుడు పిలిచి ఇంత సన్మానం చేసి ఇట్లా ఎంతో వైభవం చేసి పంపించిన అందరికీ నమస్కరిస్తూ, ఇప్పుడు కూడా నేను వీళ్ళు చూసుకొని మన నాగార్జున చూసుకొని ఎక్కువ నేర్చుకున్నాను. నేను వచ్చిన తర్వాత బహుశా నా చేతితో 36, 37 డైరీ కొత్త డైరీలు ఓపెన్ చేస్తాను, 36, 38 ಹೊಸ ಡೈరీలు ಓಪನ್ ಮಾಡಿ ಅಲ್ವಾ. ನಾನು ಎಲ್ಲ ಡೈರೀಸ್ ಬಂದಿದ್ದೀನಿ, 38 ಡೈರೀಸು ಬಂದಿದ್ದೀನಿ. ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಮೋರ್ ದೆನ್ 40% ಡೆವಲಪ್ಮೆಂಟ್ ಜಾಸ್ತಿ ಆಗಿದೆ ಅದಲ್ಲ. ಸೊ ಅದಕ್ಕೋಸ್ಕರನೇ 23ನೇ ತಾರೀಕು ನಾನೊಂದು ಕನಸು ಬಿಡುಗಡೆ ಮಾಡ್ತಿದ್ದೀನಿ ನಿಮ್ಮ ಬಿಲ್ಡಿಂಗಲ್ಲೇ, ಎಲ್ಲಿ KDP meeting ನಿಮ್ಮ ಬಿಲ್ಡಿಂಗಲ್ಲಿ ಹಾಕೊಂಡಿದ್ದೀನಿ, ಒಂದು ಕನಸು ಬಿಡುಗಡೆ ಮಾಡ್ತಿದ್ದೀನಿ. ಅದಕ್ಕೆಲ್ಲ ರೂಪುರೇಷೆಗಳು ನಮ್ಮ EO ಮತ್ತು ತಂಡ ರೆಡಿ ಮಾಡ್ತಾ ಇದೆ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಜಾಸ್ತಿ ಬೇಕಾಗುತ್ತೆ. 30 ಅದು ಅವತ್ತು ನಿಮಗೆ ನಿಮ್ಮ ಮುಂದೆನೆ ಅವತ್ತು ಒಪ್ಪಿಸ್ತೀನಿ. ಒಂದು ಹೈಟೆಕ್ ಮುಳಬಾಗಿಲು ಮಾಡಲಿಕ್ಕೆ ಏನೇನು ಮಾಡಕ್ ಸಾಧ್ಯ ಆಗುತ್ತೆ ಅನ್ನೋದನ್ನ 23ನೇ ತಾರೀಕು ರಿವೀಲ್ ಮಾಡ್ತಾ ಇದ್ದೀನಿ. ಸ್ಟೇಟ್ಗೆಲ್ಲ ಗೊತ್ತಾಗುತ್ತೆ, ಅದು ಏನಂತ ಸ್ಟೇಟ್ ಗೊತ್ತಾಗುತ್ತೆ. ಸೊ ಅದಲ್ಲ ಈಗಾಗಲೇ ಪಟ್ಟಣ ನಗರನ ಮುಳಬಾಗಿಲು ನಗರನ ಅಭಿವೃದ್ಧಿ ಮಾಡ್ಲಿಕ್ಕೆ ಏನೇನು ಬೇಕು ಎಲ್ಲವನ್ನೂ ಇದು ಆಗಿದೆ. ಆ ಪಾರ್ಕದಲ್ಲಿರ್ತಕ್ಕಂಥ ಏನು ಕಲ್ಯಾಣಿಗಳಿರ್ಬೋದು, ರಾಜಕಾಲುವೆಗಳಿರ್ಬೋದು, ಹೊಸ ಹೊಸ ಹೈಟೆಕ್ ಲೈಟ್ಸ್ ಇರ್ಬೋದು, ಪಾರ್ಕ್ ಇರ್ಬೋದು, ಪಾರ್ಕ್ಗಳು ಅಂಡು ಹೈಟೆಕ್ ಡಿಜಿಟಲ್ ಕ್ರೀಡಾಂಗಣ ಇರ್ಬೋದು, ಎಲ್ಲವನ್ನೂ ಪೂಜೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿ ಸನ್ಮಾನ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಸಂಘದ ಪರಿಹಾರಕ್ಕೆ ವಂದಿಸ್ತಾ ನಾನು ಮಾತು ಮುಗಿಸ್ತದೆ. ಎಲ್ಲರೂ ಒಳ್ಳೆಯದಾಗಲಿ.